ನೋಡಪ್ಪಿ. ಏ, ನೀಟಾಗಿ ನೋಡ್ಕೊಂತ ಹೋಗ್ರಿ. ನಾವು ನಗರವನ್ನು ಕಳೆದು ಸುಂದರವಾದ ರಸ್ತೆಗಳಲ್ಲಿ ಹಾದು ಉನ್ನತ ಬೆಟ್ಟಗಳಿಗೆ ಅಭಿಮುಖವಾಗಿ ಹೊರಟೆವು. ಇನ್ನೊಂದು ನಾಲ್ಕು ಮೈಲಿಗೆ ಅಂಬೇರದ ಬೆಟ್ಟ ಸಿಗುತ್ತದೆ. ಅಂಬೇರ ಜೈಪುರದ ಪೂರ್ವಕಾಲ ರಾಜಧಾನಿ. ಹಳೆಯ ಕೋಟೆ ಅರಮನೆಗಳೆಲ್ಲ ಅಲ್ಲಿವೆ. ಸಂಜೆ ಮುಂಜಾನೆಗಳಲ್ಲಿ ಅಲ್ಲಿಯ ಬೆಟ್ಟ ಗುಡ್ಡ ಹಾಗೂ ಕಣಿವೆಗಳು ಅಪೂರ್ವ ಮೋಹಕತೆಯನ್ನು ತಾಳುತ್ತವೆ. ನೋಡ್ರಿ, ಏನಂದ್ರೆ ಅವರು ಆ ಯಾರು? ಶ್ರೀಪತಿ ಮತ್ತೆ ಶಿವರಾಮ್ ಕಾರಂತರು ಬೆಡ ಜೈಪುರಕ್ಕೆ ಬಂದಂತ ಕಾರಣ ಏನು?
ಶಿವರಾಮ.
ಅವರು ಬೇರೆ ಬೆಟ್ಟಕ್ಕೆ
ಅಂಬೇರವನ್ನ ನೋಡಲು. ಅಂಬೇರದ ಸೌಂದರ್ಯವನ್ನ ನೋಡಲು ಯಾರ್ಯಾರು ಬಂದಿರ್ತಾರೆ?
ಶ್ರೀಪತಿ.
ಮತ್ತೆ ಹಾ, ಶಿವರಾಮ್ ಕಾರಂತರು ಬಂದಿರ್ತಾರ. ಅವ್ರ ಸ್ನೇಹಿತರು ಯಾರು?
ಶ್ರೀಪತಿ.
ರೈಗಳು. ಆ, ನೋಡ್ರಿ, ಅವರು ರೈಗಳ ಮನೆಯಲ್ಲಿ ಉಳ್ಕೊಂಡು ಏನ್ ಮಾಡ್ತಾರೆ? ಅಂಬೇರದ ಸುಂದರವಾದಂತ ನಗರವನ್ನ ನೋಡಲು ಹೋಗ್ತಾರೆ. ಆ ನೋಡ್ರಿ, ನಗರವನ್ನ ಬಿಟ್ಟು ಏನ್ ಮಾಡ್ತಾರ ಅವರು? ಸುಂದರವಾದಂತ ರಸ್ತೆಗಳಲ್ಲಿ ಅದು ಹೋಗ್ತಾರೆ. ಯಾವ್ದ್ರಲ್ಲಿ ಹೋಗ್ತಾರೆ?
ಸುಂದರವಾದ ರಸ್ತೆ.
ಏನ ಬರ್ದಂಗೆ ಏನ ಹೇಳ್ತೀಯಲ್ಲ, ಟಾಂಗವನ್ನು ಗೊತ್ತು ಮಾಡ್ಕೊಂಡು ಏನ್ ಮಾಡ್ತಾರೆ? ಸುಂದರವಾದ ರಸ್ತೆಯಲ್ಲಿ ನಗರವನ್ನ ಬಿಟ್ಟು ಹೋಗ್ತಾರೆ. ನೀಟಾಗಿ ಕೇಳಿಸ್ಕೊಂಡ್ರು. ಅಲ್ಲಿ ಏನು ನಗರ ಅಂತಂದ್ರೆ ಏನು?
ಸಿಟಿ.
ಸಿಟಿ. ಆ ಸಿಟಿನ ಬಿಟ್ಟವ್ರು ಏನ್ ಮಾಡ್ತಾರೆ? ರಸ್ತೆಗಳಲ್ಲಿ ಹೋಗ್ತಾರೆ. ಎಲ್ಲಿಗೆ? ಅಂಬೇರಕ್ಕೆ. ಉನ್ನತ ಬೆಟ್ಟಗಳಿಗೆ ಅಭಿಮುಖವಾಗಿ, ಬೆಟ್ಟ ಗುಡ್ಡಗಳಿಗೆ ಏನ್ ಮಾಡ್ತಾರೆ? ಅಭಿಮುಖವಾಗಿ ಹೋಗ್ತಾ ಇರ್ತಾರೆ. ಯಾವ್ದ್ರಲ್ಲಿ? ಟಾಂಗಾದಲ್ಲಿ. ಇನ್ನೊಂದು ನಾಲ್ಕು ಮೈಲಿಗೆ ಅಂಬೇರದ ಬೆಟ್ಟ ಸಿಗುತ್ತದೆ. ಇನ್ನೇ ನಾಲ್ಕು ಕಿಲೋಮೀಟರ್ ಹೋದ್ರೆ ಅಂಬೇರದ ಬೆಟ್ಟ ಸಿಗ್ತತೆ. ನೆಕ್ಸ್ಟ್ ನೋಡ್ರಿ, ಅಂಬೇರ ಜೈಪುರದ ಪೂರ್ವ ಕಾಲದ ರಾಜಧಾನಿ.
ಕನ್ನಡ ಬುಕ್ ಕೊಡು, ಕನ್ನಡ ಬುಕ್.
ಅವಾಗಿನ ಕಾಲದಲ್ಲಿ ಅಂದ್ರೆ ರಜಪೂತರು ಆಳ್ವಿಕೆ ನಡೆಸ್ತಾ ಇದ್ರಲ್ಲ, ಅವಾಗಿನ ಕಾಲದಲ್ಲಿ ಅದ್ರ ರಾಜಧಾನಿ ಯಾವ್ದಾಗಿತ್ತಪ್ಪ ಅಂದ್ರೆ ಜ ರಾಜಧಾನಿ ಅಂದ್ರೆ ಹಾ ಇವಾಗ ಬೆಂಗಳೂರು ಬೆಂಗಳೂರು ಆ ಏನಂತ ಕೇಳೋಣ?
ಅಂಬೇರದ ರಾಜಧಾನಿ ಜಯಪುರ.
ಹಾ, ಅಂಬೇರದ ರಾಜಧಾನಿ ಅದು ಯಾವಾಗ?
ಜಯಪುರ.
ಅವಾಗ.
ಪೂರ್ವ ಕಾಲದಲ್ಲಿ. ಯಾ- ಇವಾಗ
ಜಯಪುರ.
ಇವಾಗ ಕೇಳ್ರಿ ಕರೆಕ್ಟು.
ಜಯ
ಇವಾಗ ರಾಜಸ್ಥಾನದ ರಾಜಧಾನಿ ಯಾವುದು?
ಅದಾಗಿ ಯಾಕೆ
ಜಯಪುರ.
ಜೈಪುರ. ಅವಾಗ ಅಂಬೇರ. ಆಯ್ತಾಯ್ತಾ? ನೆಕ್ಸ್ಟ್ ನೋಡ್ರಿ,
ಏನು?
ಅಲ್ಲಿ ಹಳೆಯ ಕೋಟೆ ಅರಮನೆಗಳೆಲ್ಲ ಅಲ್ಲಿವೆ. ಅಲ್ಲಿ ಏನಿದೆ? ಹಳೆಯ ಕೋಟೆ ಮತ್ತೆ ಅರಮನೆಗಳಿವೆ. ಕೋಟೆ ಅಂದ್ರೆ ನೋಡಿರಾ, ಅವಾಗಿನ ಕಾಲದಲ್ಲೆಲ್ಲ ರಾಜರು ಏನ್ ಮಾಡ್ತಂತಿದ್ರು?
ಹಾಳೆ ಕಿತ್ಬಿಟ್ಟಿಯಲ್ಲ.
ಕೋಟೆಗಳನ್ನ ನಿರ್ಮಿಸ್ತಾ ಇದ್ರು. ಆಯ್ತಾ? ನೆಕ್ಸ್ಟ್ ಅರಮನೆಗಳು ಕೂಡ ಅಲ್ಲಿದ್ವು.
ಅದ ಗಾಡಿ ಮೇಲ್ಸಿ.
ಸಂಜೆ ಮುಂಜಾನೆಗಳಲ್ಲಿ ಅಲ್ಲಿಯ ಗುಡ್ಡ ಬೆಟ್ಟ ಹಾಗೂ ಕಣಿವೆಗಳು ಅಪೂರ್ವ ಮೋಹಕತೆಯನ್ನು ತಾಳುತ್ತವೆ. ಇವಾಗ ಅಂಬೇರದಲ್ಲಿ ಸಂಜೆ ಇರುತ್ತಲ್ಲ, ಸಂಜೆ ಅಂದ್ರೆ ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಏನಾಗಿರ್ತತೆ?
ಮಿಸ್ ನೋಡ್ತೀನಿ.
ಮನಮೋಹಕತೆಯಿಂದ ಸೌಂದರ್ಯ ಏನ್ ಮಾಡ್ತಿರ್ತದೆ? ಅಪೂರ್ವವಾದಂತ ಮೋಹಕತೆ ಕಣ್ಣಿಗೆ ತಂಪನ್ನ ನೀಡುತ್ತೆ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ವರ್ಣನೆ ಮಾಡ್ತಿರೋದಲ್ಲಿ ಯಾರು?
ಕಾರಂತರು. ನೆಕ್ಸ್ಟ್ ನೋಡ್ರಿ, ಹಿಂದೆ ನಾನು ಅಲ್ಲಿಗೆ ಹೋದಾಗ ಜನವಸತಿ ಇದ್ದಿರಲಿಲ್ಲ. ಹಲವಾರು ಪ್ರಾಚೀನ ಗುಡಿಗೋಪುರಗಳು ಗೂಬೆಯ ಮನೆ ಮನೆಗಳಾಗಿದ್ದವು. ಈಗ ಹಾಗಿಲ್ಲ, ನೂರಾರು ಸಿದ್ದಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿವೆ. ನೋಡ್ರಿ, ಜೈಪುರ ಜೈಪುರಕ್ಕೆ ಶಿವರಾಮ್ ಕಾರಂತರು ಅವಾಗ ಎಷ್ಟು ವರ್ಷಗಳ ಹಿಂದೆ ಭೇಟಿ ನೀಡಿರ್ತಾರೆ?
ಹದಿನೈದು ವರ್ಷ.
ಹದಿನೈದು ವರ್ಷಗಳ ಹಿಂದೆ ಭೇಟಿ ನೀಡಿರ್ತಾರಲ್ಲ, ಅವಾಗ ಏನಿರಲ್ಲ
ಮನೆ
ಅಲ್ಲಿ, ಜನವಸತಿನೇ ಇರಲ್ಲ. ಅಂದ್ರೆ ಜನಗಳು ಯಾರು ವಾಸನೆ ಆಗಿರ್ಲಿಲ್ಲ. ಆದ್ರೆ ಇವಾಗ ಹೋದಾಗ ಅಲ್ಲಿ ಯಾರಿದ್ರು?
ಜನ
ಹಾ, ಯಾರಿದ್ರು? ಸಿದ್ಧಿ ಕುಟುಂಬಗಳು ಏನ್ ಮಾಡಿದ್ರು? ಮನೆ ಮಾಡ್ಕೊಂಡಿದ್ವು. ಪ್ರಾಚೀನ ಗುಡಿ ಗೋಪುರಗಳು ಇದ್ವಲ್ಲ, ಅದ್ರಲ್ಲೆಲ್ಲ ಗೂಬೆಗಳು ಗೊತ್ತಾ? ಗೂಬೆ ನೋಡಿರ?
Yes miss.
ಆ ಗೂಬೆಯಲ್ಲಿ ಏನ್ ಮಾಡಿದ್ವು? ವಾಸವಾಗಿದ್ವಂತೆ. ಆದ್ರೆ ಈಗ ಗೂಬೆಗಳ ಬದಲಿಗೆ ಯಾರಿದ್ದಾರೆ?
ಮನುಷ್ಯರು.
ಸಿದ್ಧಿ ಕುಟುಂಬದವರಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಅಂಬೇರದ ಬುಡದಲ್ಲಿ ಒಂದು ಪುಟ್ಟ ಕೆರೆ ಐತೆ. ಅಂಬೇರದ ಸೌಂದರ್ಯವನ್ನೇ ಹೆಚ್ಚಿಸದೆ ಏನು? ಅಂಬೇರದಲ್ಲಿರುವಂತ ಒಂದು ಪುಟ್ಟ ಕೆರೆ. ನೋಡ್ರಿ, ಕೆರೆಯ ನೋಟ ಸುಂದರವಾದ ನೋಟ.
ಕೆರೆ ಹೆಸರು.
ಸುತ್ತಲಿನ ಮರಗಳಲ್ಲಿ ಎಳೆ ಹಸಿರು ತರಳು ತರಳುಗಳು ಚಿಗುರಿದ್ದು ಮರಗಳು ಅಚ್ಚಾಗಿ ಕಾಣಿಸುತ್ತಿದ್ದವು. ನೋಡ್ರಿ, ಏನಂದ್ರೆ ಈ ಕೆರೆ ಇತ್ತಪ್ಪ ಅಂತ ಅನ್ಕೊಳ್ರಿ, ಆಯ್ತಾ? ಈ ಕೆರೆಯ ಸುತ್ತ ಈ ರೀತಿಯಾಗಿ ಮಧ್ಯದಲ್ಲಿ ಏನಿತ್ತು? ಕೆರೆ ಇತ್ತು ಅಂತ ಅನ್ಕೊಳ್ರಿ. ಇದಿಷ್ಟು ಕೆರೆ, ಅದ್ರ ಸುತ್ತ ಏನಿದ್ವು?
ಗಿಡ
ಗಿಡ ಮರಗಳು ಹಚ್ಚ ಹಸಿರಿನಂತೆ ಕಂಗೊಳಿಸ್ತಾ ಇದ್ವು. ನೆಕ್ಸ್ಟ್ ನೋಡ್ರಿ, ಸುತ್ತಲಿನ ಮರಗಳು ಎಳೆ ಹಸಿರು ಅಂತಂದ್ರೇನು? ಹುಲ್ಲು ಬೆಳಿತಾ ಇರ್- ಇರ್ಬೇಕಾದ್ರೆ ಚಿಕ್ಕ ಒಂಥರ ಹಸಿರು ಇರುತ್ ನೋಡ್ರಿ, ಚಿಗುರ್ಬೇಕಾದ್ರೆ ಆ ಹಸಿರು ರೀತಿಯಲ್ಲಿ ಏನು ಕಂಗೊಳಿಸ್ತಾ ಇದ್ವು.
ಚಿಗುರುತ್ತತೆ ಚಿಗುರ.
ಮರಗಳು ಎಲ್ಲ ಏನಾಗಿದ್ವು? ಹಚ್ಚಾಗಿ ಕಾಣಿಸ್ತಾ ಇದ್ವು, ಹಚ್ಚ ಹಸಿರಿನಂತೆ ಕಾಣಿಸ್ತಾ ಇದ್ವು. ಕೆರೆಯ ಮುಗ್ಗುಲಿನಿಂದ ಅಂದ್ರೆ ಮೇಲೆ ಮೇಲಿನಿಂದ ಮುಂದುವರೆದರೆ ಸುಂದರವಾದ ಉದ್ಯಾನವೊಂದು ಕಾಣಿಸುತ್ತದೆ. ಅಂತಂದ್ರೆ ಕೆರೆಯ ಮುಂದೆ ಹೋಗ್ತಾ ಹೋಗ್ತಾ ಮೇಲಿನಿಂದ ಹೋದ್ರೆ ಏನೈತೆ? ಉದ್ಯಾನವನ ಅಂದ್ರೆ ಏನು? ಪಾರ್ಕ್.
ಪಾರ್ಕ್.
ಪಾರ್ಕ್ ಅಲ್ಲಿ ಏನಿತ್ತು? ಒಂದು ಸುಂದರವಾದಂತಹ ಉದ್ಯಾನವನ ಇತ್ತು. ಬಳಿಯಲ್ಲೇ ಕೆಂಪು ಕಲ್ಲಿನ ಹಳೆಯ ಕಾಲದ ಕೆಲವೊಂದು ಸುಂದರವಾದ ಪ್ರತಿಮೆಗಳಿವೆ. ಅಂತಂದ್ರೆ ಅದ್ರ ಕೆರೆಯ ಪಕ್ಕದಲ್ಲಿ ಏನಿರ್ತದಂದ್ರೆ ಕೆಂಪು ಕಲ್ಲು. ಕೆಂಪು ಕಲ್ಲಿಂದ ಏನ್ ಮಾಡಿರ್ತಾರೆ? ಹಳೆಯ ಕಾಲದ ಕೆಲವೊಂದು ಸುಂದರವಾದಂತಹ ಪ್ರತಿಮೆಗಳನ್ನ ಕೆತ್ತನೆ ಮಾಡಿರ್ತಾರೆ. ನೀವು ಬೇಲೂರು ಹಳೆಬೀಡಲ್ಲಿ ನೋಡಿದ್ದೀರಾ?
Yes miss.
ಆ ಅಲ್ಲೆಲ್ಲ ಏನ್ ಮಾಡಿದ್ದಾರೆ? ಮದನಿಕೆಗಳನ್ನೆಲ್ಲ ಕೆತ್ತಿದ್ದಾರೆ ಕಲ್ಲಿನ ಮೂಲಕ, ನೋಡಿರಾ?
ಲಿಪಿಗಳು ಬರೆದಿದ್ದಾರೆ ಮಿಸ್.
ಆ ಅವಾಗಿನ ಕಾಲದಲ್ಲೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಕಲ್ಲುಗಳಲ್ಲಿ ಶಿಲೆಗಳನ್ನ ಕೆತ್ತುತ್ತಾ ಇದ್ರು, ಹೌದ್ ತಾನೆ? ಆ ರೀತಿಯಾಗಿ ಕೆಂಪು ಕಲ್ಲಿನಿಂದ ಕೆತ್ತಿದಂತಹ ಶಿಲೆಗಳು ಆ ಕೆರೆಯ ಪಕ್ಕದಲ್ಲಿ ಇದ್ವು. ಅಲ್ಲಿ ಮತ್ತೊಂದೇನಿತ್ತು? ಉದ್ಯಾನವನ ಕೂಡ ಇತ್ತು.
ಇತ್ತು.
ನೆಕ್ಸ್ಟ್ ನೋಡ್ರಿ, ಬಳಿಯಲ್ಲಿ ಕೆಂಪು ಕಲ್ಲಿನ ಹಳೆಯ ಕಾಲದ ಕೆಲವೊಂದು ಸುಂದರ ಪ್ರತಿಮೆಗಳಿವೆ. ಪ್ರಾಚೀನ ರಜಪೂತ ಕೆತ್ತನೆಯ ಸರಳತೆ, ವೈಖರಿ, ಭವ್ಯತೆಗಳೆಲ್ಲ ಕಾಣಿಸುತ್ತವೆ. ಉದ್ಯಾನವನವನ್ನು ಹಾಯ್ದು ದಿಂಟಿಯ ಬಾಗಿಲೊಂದನ್ನು ದಾಟಿ ಕೋಟೆ ಹ್ಮ್ ಆಯ್ತಲ್ಲ, ಬಾಗಿಲೊಂದನ್ನು ದಾಟಿ ಕೋಟೆಯ ದಾರಿಯನ್ನು ಏರಿ ಹೋಗಬೇಕು. ಏನಪ್ಪಾ ಅಂತಂದ್ರೆ ಅಲ್ಲಿ ಕೆತ್ತನೆ ಮಾಡಿದ್ರಲ್ಲ, ಕೆಂಪು ಕತ್ತಿನ ಕೆತ್ತನೆಯಲ್ಲಿ ಏನ್ ಮಾಡಿದ್ರು? ವಿಗ್ರಹವನ್ನ ಕೆತ್ತನೆ ಮಾಡಿದ್ರಲ್ಲ, ಅದು ಯಾರ ಶೈಲಿಯಾಗಿತ್ತು? ಆ ರಜಪೂತರ ಶೈಲಿಯಲ್ಲಿ ಏನ್ ಮಾಡಿದ್ರು? ವಿಗ್ರಹವನ್ನ ಕೆತ್ತಿದ್ರು. ನೆಕ್ಸ್ಟ್ ನೋಡ್ರಿ, ಅಲ್ಲಿ ಸಂಪೂರ್ಣವಾದಂತ ಅರಮನೆ, ಕೋಟೆ ಎಲ್ಲಾ ಎಲ್ಲವೂ ಯಾವ ಶೈಲಿಯಲ್ಲಿ ಕೆತ್ತನೆ ಆಗಿದ್ವು ಅಂದ್ರೆ ರಜಪೂತರ ಶೈಲಿ. ಯಾಕಂದ್ರೆ ಅಲ್ಲಿ ಯಾರ ಆಳ್ವಿಕೆ ನಡೆಸ್ತಾ ಇದ್ರು? ರಜಪೂತರ ಆಳ್ವಿಕೆ ನಡೆಸ್ತಾ ಇರೋದಕ್ಕೋಸ್ಕರ ಅಲ್ಲಿ ರಜಪೂತರ ಕೆತ್ತನೆ ಇರ್ತತೆ. ನೆಕ್ಸ್ಟ್ ನೋಡ್ರಿ, ರಜಪೂತರ ಸರಳತೆ ಮತ್ತು ವೈಖರಿ ಭವ್ಯತೆಗಳೆಲ್ಲ ಕಾಣಿಸುತ್ತವೆ. ಅವಾಗಿನ ಕಾಲದ ರಜಪೂತರು ಏನ್ ಮಾಡಿದ್ರು? ತಮ್ಮ ರಾಜ್ಯದ ವೈಶಿಷ್ಟ್ಯತೆಯನ್ನ ಏನ್ ಮಾಡಿದ್ರು? ಕೆತ್ತನೆಯ ಮೂಲಕ ನಿರ್ಮಾಣವನ್ನ ಮಾಡಿದ್ರು. ಉದ್ಯಾನವನ್ನು ಆಯ್ದು ದಿಂಡಿಯ ಬಾಗಿಲೊಂದನ್ನು ದಾಟಿ ಅಂದ್ರೆ ಇವಾಗ ಒಂದು ಉದ್ಯಾನವನ ಇತ್ತು ಪಕ್ಕದಲ್ಲಿ ಅಂತ ಹೇಳ್ದೆ. ಆ ಉದ್ಯಾನದ ಒಂದ್ ಬಾಗಿಲು ಇರ್ತದೆ, ಅದನ್ನ ದಾಟಿ ಹೋದ್ರ ಏನ್ ಸಿಗುತ್ತೆ ಅಂತ ನೋಡ್ರಿ. ಕೋಟೆಯ ದಾರಿಯನ್ನು ಏರಿ ಹೋಗಬೇಕು. ಒಂದು ಉದ್ಯಾನವನ ಐತಿ ಅಂತ ಅಂದೆ ಕೆರೆ ಪಕ್ಕಕ್ಕೆ, ಅದನ್ನ ದಾಟಿ ಹೋದಾಗ ಏನ್ ಸಿಗ್ತತೆ? ಒಂದು ಸುಂದರವಾದಂತಹ ಕೋಟೆ ಸಿಗ್ತದಂತೆ. ನೆಕ್ಸ್ಟ್ ನೋಡ್ರಿ, ನಾವು ಅವಸರ ಅವಸರವಾಗಿ ಕೋಟೆಯನ್ನು ಸೇರಿದೆವು. ಕೋಟೆಯ ಒಳಗೆ ಅರಮನೆ, ಅರಮನೆಗೆ ಸಂಬಂಧಿಸಿದ ಸಭಾಂಗಣ, ದೇವಾಲಯ ಮೊದಲಾದವುದನ್ನು ಮೊದಲಾದವನ್ನು ಅಲ್ಲಿ ಎರಡು ಮೂರು ಅಂತಸ್ತುಗಳಲ್ಲಿ ರಚಿಸಿದ್ದಾರೆ. ನೋಡ್ರಿ, ಉದ್ಯಾನವನ ದಾಟಿದ ತಕ್ಷಣ ಏನ್ ಸಿಗ್ತತೆ? ಒಂದು ಕೋಟೆ. ಕೋಟೆ ಒಳಗಡೆ ಹೋದ ತಕ್ಷಣ ಏನು?
ಸುಂದರ
ಸುಂದರವಾದಂತ ಒಳಗೇನಿರ್ತತೆ? ಅರಮನೆ. ಅವಸರ ಅವಸರವಾಗಿ ಯಾರ್ಯಾರು ಹೋಗ್ತಾರೆ? ಶ್ರೀಪತಿ, ಶಿವರಾಮ್ ಕಾರಂತ್ ಮತ್ತೆ ರೈಗಳು. ಇವ್ರ ಮೂವರು ಏನ್ ಮಾಡ್ತಾರೆ? ಟಾಂಗವನ್ನ ಗೊತ್ತ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಉದ್ಯಾನವನವನ್ನ ದಾಟಿ ಏನ್ ನೋಡ್ತಾರೆ?
ಸಭಾಂಗಣ. ಸುಂದರ
ಕೋಟೆ ಒಳಗಡೆ ಹೋಗ್ತಾರೆ. ಕೋಟೆ ಒಳಗಡೆ ಏನೈತೆ?
ಸಭಾಂಗಣ.
ಅರಮನೆ ಐತೆ. ಅಲ್ಲಿಗೆ ಹೋಗ್ತಾರೆ ಅವಸರ ಅವಸರವಾಗಿ. ನೋಡ್ರಿ, ಫಸ್ಟ್ ಅಲ್ಲಿ ಅಂಬೇರ್ದಾಗೆ ಏನ್ ನೋಡ್ತಾರೆ? ಕೆರೆನ ಒಂದ್ ನೋಡ್ತಾರೆ, ಒಂದು ಪುಟ್ಟವಾದಂತಹ ಕೆರೆ. ಅದ್ರ ಕೆರೆ ಸುತ್ತ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರ್ತತೆ. ಆ ಆಮೇಲೆ ಆ ಕೆರೆ ಪಕ್ಕ ಏನಿರ್ತತೆ? ಒಂದು ಉದ್ಯಾನವನ ಇರ್ತತೆ.
ಉದ್ಯಾನವನ ಇರುತ್ತೆ.
ಉದ್ಯಾನವನ ಹಾದು ಹೋದ್ರೆ ಕೋಟೆ ಸಿಗ್ತತೆ. ಕೋಟೆ ಒಳಗಡೆ ಏನೈತೆ?
ಸುಂದರ.
ಅರಮನೆ ಐತೆ. ನೆಕ್ಸ್ಟ್ ನೋಡ್ರಿ, ಅರಮನೆ ಒಳಗಡೆ ಏನೇನೈತೆ ಇವಾಗ ನೋಡೋಣ. ಅರಮನೆಯ ಮೊದಲ ಅಂತಸ್ತಿನಲ್ಲಿ ಪುಟ್ಟ ದೇವಾಲಯವಿದೆ. ಈ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಕೂಡಿದೆ. ಅಲ್ಲಿ ಏನೈತಪ್ಪ ಅಂದ್ರೆ ಉದ್ಯಾನವನ್ನ ಆ ದಾಟಿ ಕೋಟೆ ಸಿಗ್ತದೆ. ಕೋಟೆ ಒಳಗಡೆ ಏನೈತೆ? ರಕ್ಷಣೆ ಮಾಡೋಕ್ಕೋಸ್ಕರ ಏನ್ ಕಟ್ಟಿರ್ತಾರೆ? ಕೋಟೆಗಳನ್ನ ಕಟ್ಟಿರ್ತಾರೆ. ಅದ್ರ ಒಳಗೆ ಏನ್ ನಿರ್ಮಾಣ ಆಗೈತೆ? ರಾಜರು, ಅರಸರುಗಳು, ರಾಜರುಗಳು ಎಲ್ಲ ಇರೋಕ್ಕೋಸ್ಕರ ಏನ್ ನಿರ್ಮಾಣ ಆಗುತ್ತೆ?
ಸಭಾಂಗಣ.
ಒಳಗಡೆ ಅರಮನೆ ಇರ್ತದೆ. ಅರಮನೆ ಒಳಗಡೆ ಸಭಾಂಗಣ ಇರ್ತದೆ. ಅರ್ಥ ಆಯ್ತಾ? ಇವಾಗ ಇವಾಗ ಬೇರೆ ಇವಾಗ ಒಬ್ರು ಆಳ್ವಿಕೆ ನಡೆಸ್ತಾ ಇದ್ರೆ ಬೇರೆಯವ್ರು ಬಂದು ಯುದ್ಧ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಏನ್ ನಿರ್ಮಾಣ ಮಾಡ್ಕೊಂಡಿರ್ತಾರೆ? ಸುತ್ತ ಕೋಟೆಗಳನ್ನ ನಿರ್ಮಾಣ ಮಾಡಿರ್ತಾರೆ. ಅದ್ರ ಒಳಗಡೆ ಏನೈತೆ? ಅರಮನೆ ಐತೆ.
ಅರಮನೆ.
ಅರಮನೆ ಒಳಗಡೆ ಆಮೇಲೆ ಇರೋದವ್ರು. ಆಯ್ತಾ? ಮೊದಲ ಅಂತಸ್ತು ಅಂದ್ರೆ ಹ್ಮ್ ಮೊದಲ ಅಂತಸ್ತು ಅನ್- ಏನಂತಾರೆ ಅದಕ್ಕೆ?
ಮಿಸ್ ಎಲ್ಲ ನೀವು ಕಂಡಿರಿ ಮಿಸ್.
ಗ್ರೌಂಡ್ ಫ್ಲೋರ್ ಅಂತಂದ್ರೆ ಹಿಂಗೆ
ನೀವು ಕನೆ ನೀವು ಕನೆ.
ಕೆಳಗಡೆ.
ಮೊದಲ ಮಹಡಿ.
ಮೊದಲನೇ ಅಂತಸ್ತು, ಎರಡನೇ ಅಂತಸ್ತು, ಬಿಲ್ಡಿಂಗ್ ಕಟ್ತಾರಲ್ಲ,
First floor.
first first floor, second floor, ಹಾ, ಆ ರೀತಿಯಾಗಿ ಮೊದಲನೇ ಅಂತಸ್ತಿನಲ್ಲಿ ಏನೈತೆ? ಪುಟ್ಟ ದೇವಾಲಯವಿದೆ.
ದೇವಾಲಯ.
ನೆಕ್ಸ್ಟ್ ನೋಡ್ರಿ, ಅಲ್ಲಿ ಏನ್ ಕಾಣಿಸ್ತತೆ? ಒಂದೇ ಒಂದು ಪುಟ್ಟದಾದಂತಹ ದೇವಾಲಯ ಐತೆ. ಈ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಕೂಡಿದೆ. ನೋಡ್ರಿ, ಅಲ್ಲಿ ಪುಟ್ಟ ದೇವಾಲಯ ಅಂತ ಇತ್ತಂದ್ರೆ ಅದು ಪುಟ್ಟ ದೇವಾಲಯ ಆಗಿದ್ರು ಕೂಡ ಅದ್ರ ಶಿಲೆಗಳು ಹೆಂಗ್ ಕೆತ್ತಿದ್ರು ಅಂದ್ರೆ, ಹಾಲುಗಲ್ಲು ಅಂದ್ರೆ ಇದು ಅಮೃತ ಶಿಲೆ ಇರುತ್ತೆ ನೋಡಿರ, ಬಿಳಿ ಬಿಳಿ ಕಲ್ಲಿನಿಂದ. ಅಮೃತ ಶಿಲೆ ನೋಡಿಲ್ಲ? ಆ ಕಲ್ಲಿ ಇರುತ್ತಲ್ಲ, ಬಿಳಿ ಕಲರ್ ಇರುತ್ತೆ. ಹಾಲುಗಲ್ಲಿನಿಂದ ಏನ್ ಮಾಡಿರ್ತಾರೆ? ಪುಟ್ಟ ದೇವಾಲಯ ಇರ್ತದಲ್ಲ, ಅಲ್ಲಿ ಪುಟ್ಟ ದೇವಾಲಯ ವಿಗ್ರಹಗಳನ್ನ ಯಾವ್ದ್ರಿಂದ ಕೆತ್ತನೆ ಮಾಡಿರ್ತಾರೆ? ಹಾಲುಗಲ್ಲು ಅಂದ್ರೆ ಯಾವ್ದು? ಅಮೃತ ಶಿಲೆಗೆ ನಾವೇನಂತ ಕರಿತೀವಿ? ಹಾಲುಗಲ್ಲು ಅಂತ ಕರಿತೀವಿ. ಹಾಲುಗಲ್ಲಿನಿಂದ ಚೆ- ಕೆತ್ತನೆ ಮಾಡಿರ್ತಾರೆ. ಯಾವ ಯಾವ್ದನ್ನ ನೋಡ್ರಿ, ಗೋಡೆ, ಸ್ತಂಭಗಳು ಇವುಗಳನ್ನೆಲ್ಲ ಏನ್ ಮಾಡಿರ್ತಾರೆ ಇವರು? ಹಾಲುಗಳಿಂದಲೇ ಕೆತ್ತನೆ ಮಾಡಿರ್ತಾರೆ. ನೆಕ್ಸ್ಟ್ ನೋಡ್ರಿ, ನೆಲವು ಅದರದ್ದೇ, ಸ್ತಂಭಗಳು ಅವುಗಳದ್ದೇ. ಗುಡಿ ಚಿಕ್ಕದಾಗಿದ್ದರೂ ಶಾಂತವಾಗಿ ಕಾಣಿಸುವ ಮಂದಿರ. ಏನಪ್ಪಾ ಅಂದ್ರೆ ಅಲ್ಲಿ ನೆಲ ಕೂಡ ಅಮೃತ ಶಿಲೆ ಇದೆ, ಸ್ತಂಭಗಳು ಕೂಡ ಅಮೃತ ಶಿಲೆನೆ. ಮತ್ತೆ ಗೋಡೆ ಇರುತ್ತಲ್ಲ, ಗೋಡೆ ಕೂಡ ಯಾವ್ದ್ರಿಂದ ನಿರ್ಮಾಣ ಆಗಿತ್ತು?
ಅಮೃತ.
ಅಮೃತ ಶಿಲೆಗಳಿಂದಲೇ ನಿರ್ಮಾಣವಾಗಿತ್ತು. ನೆಕ್ಸ್ಟ್ ನೋಡ್ರಿ, ಗುಡಿ ಚಿಕ್ಕದಾಗಿದ್ದರೂ ಶಾಂತವಾಗಿ ಕಾಣಿಸುವ ಮಂದಿರ. ಅತ್ಯಂತ ಚಿಕ್ಕದಾದಂತಹ ಪುಟ್ಟದಾದಂತಹ ದೇವಾಲಯವಾಗಿದ್ರು ಹೆಂಗಿತ್ತು? ಶಾಂತ ರೀತಿಯಲ್ಲಿ ಇತ್ತು. ನೆಕ್ಸ್ಟ್ ನೋಡ್ರಿ, ಗುಡಿಯ ವಿಗ್ರಹ ಮಾತ್ರ ಆಕಾರ ಹಾಗೂ ಅಲಂಕಾರಗಳಿಂದ ಅಷ್ಟೊಂದು ಶೋಭಿಸದು. ಅಂತಂದ್ರೆ ಆ ಪುಟ್ಟ ದೇವಾಲಯ ಇರ್ತಲ್ಲ, ಅತ್ಯಂತ ಅಂದ್ರೆ ವೈಭವವಾಗಿ ಏನ್ ಮಾಡಿರ್ಲಿಲ್ಲ, ಅಲಂಕಾರಗಳಿಂದ ಏನ್ ಮಾಡಿರ್ಲಿಲ್ಲ ಅವರು, ಸರಳತೆಯಿಂದ ಆ ದೇವಾಲಯ ಇತ್ತು ಅಂತ. ನೆಕ್ಸ್ಟ್ ನೋಡ್ರಿ, ಇಲ್ಲಿಯ ಗುಡಿಯನ್ನು ನೋಡಿ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಆ ದೇವಸ್ಥಾನ ನೋಡಿದ ತಕ್ಷಣ ನೆಕ್ಸ್ಟ್ ಏನ್ ಬರ್ತದೆ? ಅರಮನೆಯಿಂದ ಒಂದು ದೊಡ್ಡದಾದಂತ ಸಭಾಂಗಣ ಸಿಗ್ತತೆ. ನೆಕ್ಸ್ಟ್ ನೋಡ್ರಿ, ಇದು ವಿಶಾಲವಾದ ಹಾಲುಗಲ್ಲಿನ ರಚನೆ. ಅದರ ಛಾವಣಿ ರಜಪೂತನ ಶೈಲಿಯ ಕಮಾನು ಮತ್ತು ಕಂಬಗಳು ತುಂಬಾ ಲಲಿತವಾಗಿದ್ದು ಪರಸ್ಪರ ಹೊಂದಿಕೊಂಡು ಈ ರಚನೆಗೆ ಚೆಲುವನ್ನು ನೀಡಿವೆ. ನೋಡ್ರಿ, ಆ ಆ ಪುಟ್ಟ ದೇವಾಲಯ ದಾಟಿದ ತಕ್ಷಣ ಏನ್ ಸಿಗ್ತದೆ? ಒಂದು ಸಭಾಂಗಣ ಸಿಗ್ತದೆ. ಆ ಸಭಾಂಗಣದ ಮೇಲ್ಛಾವಣಿ ಅಂದ್ರೆ ಏನು? ಮೇಲ್ಭಾಗ ಒದಗಿಸಿರ್ತಾರಲ್ಲ ಇದು, ಅದನ್ನು ಕೂಡ ಯಾವ್ದ್ರಿಂದ ನಿರ್ಮಾಣ ಮಾಡಿದ್ರು?
ಹಾಲುಗಲ್ಲಿನಿಂದ.
ಆಲುಗಲ್ಲಿನಿಂದಲೇ ನಿರ್ಮಾಣ ಮಾಡಿದ್ರು. ಯಾವ ಶೈಲಿ ಅದು?
ರಾಜ.
ರಜಪೂತರ ಶೈಲಿ.
ರಜಪೂತರ ಶೈಲಿ.
ನೋಡ್ರಿ, ಕಮಾನು ಮತ್ತು ಕಂಬಗಳು ತುಂಬಾ ಲಲಿತವಾಗಿದ್ದವು. ಕಮಾನು ಅಂದ್ರೇನು?
ಕಾಮನ್ ಬಿಲ್ಲು.
ಏಯ್, ಕಮಾನು ಇದಪ್ಪ ಹಿಂಗೆ ಈ ರೀತಿಯಾಗಿ ನಿರ್ಮಾಣ ಮಾಡಿರ್ತಾರೆ ನೋಡ್ರಿ. ಎಲ್ಲಾ ದೇವಸ್ಥಾನ ಗೋಪುರದಲ್ಲಿ ಕಮಾನು ತರ ಹಿಂಗ್ ಕಟ್ಟಿರ್ತಾರೆ.
ಕನ್ನಡದಲ್ಲೇ ಕಮಾನು ಅಂತಾರೆ.
ದ್ವಾರಬಾಗಿಲು.
ಮೇಲ್ಗಡೆ ಕಮಾನು ಅಂತ ಹಿಂಗ್ ಮಾಡಿರಲ್ಲ,
ಗೋಪುರ.
ಊನಪ್ಪಿ.
ದ್ವಾರ ಬಾಗ್ಲಿಗೆ ಕಮಾನು ಈ ತರ ನಿರ್ಮಾಣ ಮಾಡಿರ್ತಾರೆ ನೋಡ್ರಿ. ಆಮೇಲೆ ಆಮೇಲೆ ಮಸೀದಿ ಮಿನಾರ್ಗಳು ಎಲ್ಲ ಕಟ್ತಿರುವಾಗಾದ್ರೆ ಈ ತರ ನಿರ್ಮಾಣ ಮಾಡಿರಲ್ಲ, ಅದಕ್ಕೆ ನಾವು ಕಮಾನು ಅಂತ ಕರಿತೀವಿ ನೋಡ್ರಿ.
ಏ ನಿಮ್ಮ ಬೇರೆ.
ಕಮಾನ್ ಅಂದ್ರ ಕೇಸರಿ ಬರ್ತಾವಲ್ಲ ಅವು.
ಕಮಾನು ಮತ್ತೆ ಏನ್ ಮಾಡಿದ್ರು? ಕಂಬಗಳು ತುಂಬಾ ಲಲಿತವಾಗಿದ್ವು, ಪರಸ್ಪರ ಹೊಂದಿಕೊಂಡು ಈ ರಚನೆಗೆ ಚೆಲುವನ್ನು ನೀಡಿವೆ. ಎದುರಿನ ಅಂಗಣವು ಸಾಕಷ್ಟು ವಿಶಾಲವಾಗಿದೆ. ಆ ಅಂಗಣ ಏನಾಗ್ತದೆ? ಬಹಳ ಜಾಗದಿಂದ ಕೂಡಿತ್ತು. ವಿಶಾಲವಾಗಿದೆ ಅಂದ್ರೆ ತುಂಬಾ ವಿಸ್ತಾರವಾಗಿತ್ತು ಜಾಗ. ಯಾವುದು? ಸಭಾಂಗಣ. ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ ಮೂರನೇ ಅಂತಸ್ತಿಗೆ ಹೋದರೆ.